ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, welcome to Smitha's YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು perpect ಪಾಕದಲ್ಲಿ ಯಾವ ರೀತಿ ಶೇಂಗಾ ಚಿಕ್ಕಿನ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಒಂದು ಬೌಲಾಗಷ್ಟು ಶೇಂಗಾನ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಬೆಲ್ಲನ ತುರಿದಿಟ್ಕೋತಾ ಇದ್ದೀನಿ. ಬೆಲ್ಲನ ನಾವು ಬೇಕಾದಷ್ಟು ತುರಿದಿಟ್ಕೊಂಡು ಇಲ್ಲಿ ನೋಡಿ, ಈ ಥರ ಒಂದು ನೈಫಲ್ಲಿ ತುರಿದ್ಕೊಳ್ಳೋದಕ್ಕೆ ಚೆನ್ನಾಗಾಗತ್ತೆ. ಇನ್ನೊಂದು ಸ್ವಲ್ಪ ತುರ್ಕೋತೀನಿ, ಅದು ಸಾಲಲ್ಲ ಅನಿಸುತ್ತೆ, ಇನ್ನೊಂದು ಸ್ವಲ್ಪ ತುರ್ಕೋತೀನಿ. ನೋಡಿ, ಇಲ್ಲಿ ಮುಕ್ಕಾಲು ಬೌಲಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ತವಾನ ಕಾಯಕ್ಕಿಟ್ಟಿದ್ದೀನಿ. ಈಗ ಶೇಂಗಾ ಕಾಳನ್ನ ಅದರೊಳಗೆ ಹಾಕ್ಕೊಂಡು ಚೆನ್ನಾಗಿ ಸಣ್ಣ ಉರಿಯಲ್ಲಿ ಹುರ್ಕೋತಾ ಇದ್ದೀನಿ. ಇಲ್ಲಿ ನೋಡಿ, ಈಗ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೋತಾ ಇದ್ದೀನಿ. ಈಗ ನಾನು ಇಲ್ಲಿ ಒಂದು ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ನೋಡಿ, ಶೇಂಗಾ ಬೀಜನ ಹುರ್ಕೊಂಡಾಗಿದೆ. ಇಲ್ಲಿ ನೋಡಿ, ಶೇಂಗಾ ಬೀಜನ ಕೈಯಲ್ಲಿ ತಗೊಂಡು ತೋರಿಸ್ತಾ ಇದ್ದೀನಿ. ಈ ರೀತಿ ಕೈಯಲ್ಲಿ ನುರ್ಕೊಂಡು ಅದರ ಸಿಪ್ಪೆನೆಲ್ಲ ತಕ್ಕೋತಾ ಇದ್ದೀನಿ. ಈ ರೀತಿ ಸಿಪ್ಪೆನೆಲ್ಲ ಚೆನ್ನಾಗಿ ತಕ್ಕೊಂಡು ಅದನ್ನು ಸ್ವಲ್ಪ ಗೇರ್ಕೋತಾ ಇದ್ದೀನಿ. ಈ ರೀತಿ ಸಪ್ಪೆನೆಲ್ಲ ಬೇರೆ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಸ್ವಲ್ಪ ಲೆಂದಿ ಆಗಿದೆ. ಈ ಥರ ಸಿಪ್ಪೆನೆಲ್ಲ ತೆಗಿತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಈಗ ಕೆಲವೊಂದಷ್ಟೇ ಉಳ್ಕೊಂಡಿದೆ ಸಿಪ್ಪೆ ಹೋಗಬೇಕಾಗಿರೋದು. ಇನ್ನೊಂದು ಸ್ವಲ್ಪ ಹೋಗಿಬಿಟ್ಟಿದೆ, ಇನ್ನೊಂದು ಸ್ವಲ್ಪ ಅಷ್ಟೇ ತಕ್ಕೊಂಡ್ರೆ ಆಯಿತು.
ನಾನಿಲ್ಲಿ ಗ್ಯಾಸ್ನ ಆನ್ ಮಾಡಿ ತವಾನ ಕಾಯಕ್ಕಿಟ್ಬಿಡ್ತೀನಿ. ಇಲ್ಲೀಗ ಶೇಂಗಾನ ಚೆನ್ನಾಗಿ ಸಿಪ್ಪೆನೆಲ್ಲ ತೆಗೆದುಕೊಂಡು ಈ ಥರ ಒಂದು ಇದನ್ನು ತೊಗೊಂಡು ಈ ಥರ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅಂದರೆ ಸಣ್ಣ ಸಣ್ಣ ಪುಡಿ ಆದರೆ ಚಲೋ ಆಗುತ್ತೆ ಅಂತ ಅಷ್ಟೇ. ಈಗ ಇಲ್ಲಿ ಸ್ವಲ್ಪ ಎಣ್ಣೆನ ಅಥವಾ ತುಪ್ಪನ ಸ್ವಲ್ಪ 1-2 ಸ್ಪೂನ್ ಆಗೋಷ್ಟನ್ನ ಹಾಕೋಬೇಕು. ನೆಕ್ಸ್ಟ್ ಬೆಲ್ಲನ ಪಾಕ ಮಾಡೋಕ್ಕೆ ಹಾಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಕೈ ಆಡಿಸ್ಕೋತೀನಿ. ಸ್ವಲ್ಪ ನೀರನ್ನ ಅಷ್ಟೇ ಹಾಕ್ಕೊಳ್ಬೇಕಾಗತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ. ಈಗ ಆಗಿದೆ ಪಾಕ. ಇದಕ್ಕೆ ಶೇಂಗಾನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಕೈ ಆಡಿಸ್ಕೋತಾ ಇದ್ದೀನಿ. ಈಗ ನೋಡಿ, ಈ ಥರ ಆಗಬೇಕಾಗುತ್ತೆ ಅಂಟಂಟಾಗಿ. ತುಂಬಾ ಅಂಟಾಗಬಾರ್ದು, ತುಂಬ ಅಂಟಾದರೆ ತಿನ್ನೋಕ್ಕೆ ಬರಲ್ಲ, ಗಟ್ಟಿ ಆಗಿಬಿಡುತ್ತೆ. ಈಗ ಎಣ್ಣೆ ಸವರಿಟ್ಕೊಂಡಿರೋ ಪ್ಲೇಟ್ಗೆ ಅದನ್ನ ಹಾಕೋತಾ ಇದ್ದೀನಿ. ಈ ಥರದನ್ನ ಸೆಟ್ ಮಾಡ್ಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಆರಲಿ, ಇನ್ನೊಂದು ಸ್ವಲ್ಪ ಆರಿದ ಮೇಲೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕಟ್ ಮಾಡ್ಕೊಂಡ ನಂತರ ತೆಗ್ದಿಟ್ಟಿದ್ದೀನಿ.